Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಬಂದು ಅಮಾವಾಸ್ಯೆ ದಿನ ನಾನು ಯಾವ ಥರ ಪೂಜೆ ಮಾಡ್ತೀನಿ ಅಂತ ನಿಮಗೆ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು. ನಂಗೆ ಲೇಟ್ ಆಗಿತ್ತು ಆಲ್ರೆಡಿ, ಆದರೂ ಪರವಾಗಿಲ್ಲ, ನಿಮಗೆ ಎಲ್ಪ್ ಆಗುತ್ತೆ ಇದರಿಂದ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಕೆಂಪು ಬಟ್ಟೆಯಲ್ಲಿ ಬಾಕ್ಸ್ ಟೈಪ್ ಕಟ್ ಮಾಡ್ಕೋಬೇಕು ಫಸ್ಟು. ಅದಕ್ಕೆ ಒಂದು ಸ್ಪೂನು ಅರಳುಪ್ಪು ಹಾಕ್ಕೊಬೇಕು, ಮತ್ತು ಒಂದು ಏಲಕ್ಕಿ ಹಾಕ್ಕೊಳ್ಬೇಕು. ಇದನ್ನು ಗಂಟು ಕಟ್ಟಬೇಕು ರೆಡ್ ಕಲರ್ ದಾರದಲ್ಲಿ ಗಂಟು ಕಟ್ಟಿ ಈ ಥರ ನೋಡಿ ನಾನು ಮಾಡಿದ್ದೀನಲ್ಲ, ಈ ಥರ ಗಂಟು ಕಟ್ಟಬೇಕು. ಇದನ್ನು ಮನೆ ಮುಂದೆ ಬಾಗಿಲು ಕಟ್ಟೋದ್ರಿಂದ ಯಾವುದೇ ಥರ ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಬರೋದಿಲ್ಲ, ತುಂಬಾ ಒಳ್ಳೆಯದಾಗುತ್ತೆ. ಪ್ರತಿ ಅಮಾವಾಸ್ಯೆಯಲ್ಲಿ ಚೇಂಜ್ ಮಾಡಬೇಕು. ಈ ಅಮಾವಾಸ್ಯೆಯಲ್ಲಿ ಕಟ್ಟಿದ್ರೆ ನೆಕ್ಸ್ಟ್ ಅಮಾವಾಸ್ಯೆಯಲ್ಲಿ ಅದನ್ನ ಮತ್ತೆ ಈ ಯಾವ ಥರ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ ಅದೇ ಥರ ಕಂಟಿನ್ಯೂ ಮಾಡ್ಕೊ ಹೋಗೋವಂಥದ್ದು. ಇದು ಬಂದು ಒಂದು ಗ್ಲಾಸ್ ಬೌಲ್ ತೊಗೊಂಡು ಈ ಥರ ಫುಲ್ಲು ಅರಳು ಉಪ್ಪು ಹಾಕ್ಕೊಳ್ಬೇಕು. ಇದು ಬಂದು ವಾಯುವ್ಯ ಇರುತ್ತಲ್ಲ ಮೂಲೆ, ಅಲ್ಲಿ ಮಡಗುವಂಥದ್ದು, ಯಾರಿಗೂ ಕಾಣಬಾರ್ದು, ಅಲ್ಲಿ ಮೂಲೆಯಲ್ಲಿ ಮಡಗಬೇಕು ಇದನ್ನು. ಇದು ಅಷ್ಟೇ, ಯಾವುದೇ ಥರ ನೆಗೆಟಿವ್ ಎನರ್ಜಿ ಆಗಿರಲಿ ಮನೇಲಿ ಅದು ಎಳ್ಕೊಳ್ಳುತ್ತೆ. ಅದು ಮಾಡೋದ್ರಿಂದ ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಪ್ರತಿ ಅಮಾವಾಸ್ಯೆಲಿ ಚೇಂಜ್ ಮಾಡಬೇಕು ನೀವು. ಈ ಅಮಾವಾಸ್ಯೆಲಿ ಮಾಡಿದ್ರೆ ನೆಕ್ಸ್ಟ್ ಅಮಾವಾಸ್ಯೆಲಿ ಮತ್ತೆ ಚೇಂಜ್ ಮಾಡಬೇಕು. ಅದೆಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಮನೇಲಿ ದೇವಸ್ಥಾನಕ್ಕೂ ಹೋಗಿದ್ದು ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಮತ್ತು ನನಗೆ ಇವತ್ತು ಕ್ಯಾರೆಟ್ ಜ್ಯೂಸ್ ಮಾಡ್ಕೊಂಡಿದ್ದೆ, ನೋಡ್ತಾ ಇರ್ಬೋದು. ಅದು ಕುಡಿದು ತಿಂಡಿ ಪ್ರಿಪೇರ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಇವತ್ತು ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡೋಣ ಅಂತ ಅಂದ್ಬಿಟ್ಟು ಚಟ್ನಿಗೂ ಎಲ್ಲನೂ ಒಂದು ಪ್ಲೇಟಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸಿಹಿ ಪೊಂಗಲ್ ಖಾರ ಪೊಂಗಲ್ಗೆ ಏನೇನು ಐಟಮ್ ಬೇಕು ಅದೆಲ್ಲ ಒಂದೊಂದಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡ್ತಾ ಇರ್ಬೋದು, ಒಂದು ಪ್ಲೇಟ್ಗೆ ಹಾಕೊಂಡು ಎಲ್ಲನೂ ಇಟ್ಕೊಂಡಿದ್ದೀನಿ. ಈ ಥರ ನಾನು ಮಾಡಿಕೊಂಡ್ರೆ ಈಸಿ ಆಗುತ್ತೆ ಒಂದೊಂದೇ ನಾನು ಬೇಗ ಮಾಡ್ಕೊಳ್ಳೋಕ್ಕೆ. ಈಗ ತೋರಿಸ್ತಾ ಇರೋದು ಒಂದು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ, ಒಂದು ಕಪ್ ಆಗಿರೋಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ, ಒಂಚೂರು ಕಮ್ಮಿ ತೊಗೊಂಡಿದ್ದೀನಿ. ಮತ್ತು ಗೋಡಂಬಿ, ದ್ರಾಕ್ಷಿ ಮತ್ತು ಏಲಕ್ಕಿ ಪೌಡ್ರು. ಈಗ ಕುಕ್ಕರ್ಗೆ ಹೆಸರುಬೇಳೆ ಹಾಕ್ಕೊಂಡು ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಇದು ಈ ಥರ ಹುರಿಯೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲಿ ಕೊಟ್ಟಿರ್ತಾರಲ್ಲ ಪ್ರಸಾದ, ಅದೇ ಥರ ಇರುತ್ತೆ ಸಿಹಿ ಪೊಂಗಲ್ ಖಾರ ಪೊಂಗಲು. ಒಂದು ಸಲ ಟ್ರೈ ಮಾಡಿ ನೋಡಿ ಮನೇಲಿ, ತುಂಬಾ ಚೆನ್ನಾಗಿ ಬಂದಿತ್ತು. ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರಿದು ಮತ್ತು ಅಕ್ಕಿ ಹಾಕಿ ಸೇರಿಸ್ಕೊಳ್ತಾ ಇದ್ದೀನಿ. ಇವೆರಡು ಒಂದು ಸಲ ವಾಶ್ ಮಾಡ್ಕೊತೀನಿ ಒಂದು 2-3 ಸಲ. ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು 3 ವಿಷಲ್ ಕೂಗಿಸ್ಕೊತೀನಿ ನಾನು. ಈ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು 3 ವಿಷಲ್ ಕೂಗಿಸ್ಕೊತೀನಿ. ನೆಕ್ಸ್ಟು ಮತ್ತು ಇದು ಕೂಗೋಷ್ಟರಲ್ಲಿ ಮತ್ತು ಚಟ್ನಿನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನಾನು. ಮತ್ತು ಬೇಗ ಅದು ಕೂಗಿ ಹಾರೋಷ್ಟರಲ್ಲಿ ಮತ್ತು ಇನ್ನೂ ಟೈಮ್ ಇರುತ್ತಲ್ಲ ಅಂತ ಚಟ್ನಿನೂ ಆಡಿಸಿ ಇಟ್ಕೊಂಡೆ. ಮತ್ತು ನೆಕ್ಸ್ಟು ಬೆಲ್ಲ ನೋಡಿ, 1 ಕಪ್ ಬೆಲ್ಲ ತೊಗೊಂಡಿದ್ದೀನಿ ನಾನು. ಸ್ವೀಟ್ ಒಂದು ಸ್ವಲ್ಪ ಕಮ್ಮಿನೇ ನಾನು ತಿನ್ನೋದು, ನಿಮ್ಗೆ ಇನ್ನೂ ಬೇಕು ಆದರೆ ಹಾಕೋಬೋದು. ನಾನು 1 ಕಪ್ ತೊಗೊಂಡಿದ್ದೀನಿ. ಈ ಥರ ಪುಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು ಕಪ್ಪು ಬೆಲ್ಲನ ತಂದು. ನನಗೆ ಬೇಕಾದಾಗ ಈಸಿ ಆಗುತ್ತೆ, ಬೇಗ ನನಗೆ ಪುಡಿ ಮಾಡ್ಕೊಳ್ಳೋ ಅವಶ್ಯಕತೆ ಇರೋಲ್ಲ, ಬೇಗ ಮಾಡ್ಕೊಳ್ಳೋಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸೋಸ್ಕೊಂಡು ಒಂದು ಪಾತ್ರೆಗೆ ಮತ್ತೆ ಇಟ್ಕೊಂಡಿದ್ದೀನಿ. ನನಗೆ ಎಷ್ಟು ಬೇಕು ಈಗ ಒಂದು ಹಾಫ್ ತೊಗೊಳ್ತೀನಿ ಅಷ್ಟೇ. ಅದರಲ್ಲಿ ತೊಗೊಂಡು ಇದನ್ನ ನೀಟಾಗಿ ಕಲಿಸ್ಕೊಳ್ಬೇಕು ಫಸ್ಟು. ನೋಡ್ತಾ ಇರ್ಬೋದು, ಇಷ್ಟು ಕ್ವಾಂಟಿಟೀಲಿ ತೊಗೊಂಡಿದ್ದೀನಿ. ಇದು ಖಾರ ಪೊಂಗಲ್ಗೆ, ಇದು ಸಿಹಿ ಪೊಂಗಲ್ಗೆ. ಕಮ್ಮಿ ಉರಿಲೇ ಒಂದು ಸ್ವಲ್ಪ ಬೇಯಬೇಕಲ್ವ ಅನ್ನ ಇನ್ನೊಂದು ಸ್ವಲ್ಪ ಅಂತ ಅಂದ್ಬಿಟ್ಟು, ಅದು ಬೆಲ್ಲದಲ್ಲಿ ಬೆಂದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣ ಉರಿಲಿ ಬೇಯಿಸ್ಕೊಬೇಕು. ಅದು ಒಂದು ಸ್ವಲ್ಪ ಬೆಂದ ಮೇಲೆ ಕಾಯಿ ತುರಿ ಮತ್ತು ಕೊಬ್ಬರಿ ತುರಿ ಎರಡೂ ಸೇರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಹಾಕೋದ್ರಿಂದ ಕೊಬ್ಬರಿನೂ. ನೋಡ್ತಾ ಇರ್ಬೋದು, ಎರಡೂ ಮಿಕ್ಸ್ ಮಾಡಬೇಕು. ಅದು ಇನ್ನೊಂದು ಸ್ವಲ್ಪ ಬೇಯಬೇಕು, ಒಂದು 5 ನಿಮಿಷ ಮತ್ತೆ ಬೇಯಿಸ್ತೀನಿ ಅದೆಲ್ಲ ಹೊಂದ್ಕೊಳ್ಳೋವರೆಗೂ. ಮತ್ತು ನೆಕ್ಸ್ಟ್ ಬಂದು ಒಂದು ಸ್ವಲ್ಪ ಅದೊಂದು ಸ್ವಲ್ಪ ಬೇಯ್ತಾ ಇರಲಿ. ನೆಕ್ಸ್ಟ್ ಬಂದು ಇನ್ನೊಂದು ಪಾತ್ರೆಗೆ ಖಾರ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸಣ್ಣ ಉರಿ ಮಾಡಿಬಿಟ್ಟು ಈ ಕಡೆ ಖಾರ ಪೊಂಗಲ್ಗೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಮತ್ತು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಬೇಕು. ಅದು ಒಂದು ಸ್ವಲ್ಪ ಚಿಟಪಟ ಅಂದಮೇಲೆ ಜೀರಿಗೆ ಹಾಕ್ಕೊಳ್ಬೇಕು. ಜೀರಿಗೆ ಹಾಕಿ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಹಿಂಗೆ ಹಾಕಿ ಅದಾದಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಮತ್ತು ಅದು ಬೇಯಿಸ್ಕೊಂಡಿದ್ವಲ್ಲ ಅದೆಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಬೇಕು, ಏಕೆಂದರೆ ಇನ್ನೂ ಒಂದು ಸ್ವಲ್ಪ ಕಾಯಿ ತುರಿ ಮತ್ತು ಒಂದು ಸ್ವಲ್ಪ ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಹಸಿ ಕೊತ್ತಂಬರಿ ಸೊಪ್ಪು ಇಷ್ಟು ಆ್ಯಡ್ ಮಾಡ್ಕೋಬೇಕಲ್ಲ. ಇನ್ನೊಂದು ಸ್ವಲ್ಪ ಸಣ್ಣ ಉರಿಲಿ ಬೇಯಿಸಬೇಕು ಅಂತ ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೋಡ್ತಾ ಇರ್ಬೋದು. ನಾನು ಜಾಸ್ತಿ ಅರಿಶಿನನೂ ಹಾಕಿಲ್ಲ, ಎಷ್ಟು ಬೇಕು ಸ್ವಲ್ಪ ಹಾಕ್ಕೊಂಡ್ರೂ ಸಾಕು. ಈಗ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟು ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋದು. ಮತ್ತು ನನ್ನ ವೀಡಿಯೋದಲ್ಲಿ ಮಿಸ್ ಆಗಿದೆ ಇದು.
ಪೆಪ್ಪರ್ ಪೌಡ್ರು ಹಾಕ್ಕೊಂಡಿದ್ದೀನಿ ನಾನು, ಹಾಗೇ ಹಾಕ್ಕೊಂಡಿಲ್ಲ. ಪೆಪ್ಪರು ಅಂದರೆ ಮಕ್ಕಳು ಎತ್ತಾಕ್ಬಿಡ್ತಾರೆ, ಅದೇ ನಾವು ಕುಟ್ಟಿ ಹಾಕ್ಕೊಳ್ಳೋದ್ರಿಂದ ಅದು ಏನು ಗೊತ್ತಾಗೋದಿಲ್ಲ. ಅದಕ್ಕೆ ನಾನು ಒಂದು ಸ್ವಲ್ಪ ಕುಟ್ಕೊಂಡು ಇಟ್ಕೊಂಡಿದ್ದೆ ಪೆಪ್ಪರ್ ಪೌಡ್ರು, ಅದನ್ನು ಹಾಕಿದ್ದೀನಿ. ಇದರಲ್ಲಿ ಅದು ಮಿಸ್ ಆಗಿದೆ ವಿಡಿಯೋದಲ್ಲಿ. ಇಷ್ಟು ಹಾಕ್ಕೊಂಡು ಒಂದು 5 ನಿಮಿಷ ಕಮ್ಮಿ ಉರಿಲಿ ಬೇಯಿಸ್ಬಿಟ್ರೆ ರೆಡಿ ಆಗಿಬಿಡುತ್ತೆ ಖಾರ ಪೊಂಗಲು. ಮತ್ತು ಈ ಕಡೆ ಬಂದು ಸಿಹಿ ಪೊಂಗಲ್ಗೆ ಇದು ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಪಾತ್ರೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಫ್ರೈ ಆದಮೇಲೆ ದ್ರಾಕ್ಷಿ ಹಾಕಿ ಫ್ರೈ ಮಾಡೋಂಥದ್ದು. ಫ್ರೈ ಮಾಡಿ ಮತ್ತು ನಾನು ಈ ಕಡೆ ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಸಿಹಿ ಪೊಂಗಲ್ಗೆ, ಅದನ್ನು ಹಾಕಿ ಒಂದು ಸ್ವಲ್ಪ ಒಂದು 5 ನಿಮಿಷ ಇದು ಮಾಡಿಕೊಂಡ್ರೆ, ಮಿಕ್ಸ್ ಮಾಡಿಕೊಂಡ್ರೆ ಹಾಗೆ ಬಿಡುತ್ತೆ ಸಿಹಿ ಪೊಂಗಲೂ. ಇದಂತೂ ನನ್ನ ಮಗಳಿಗೆ ತುಂಬಾ ಇಷ್ಟ. ನನ್ನ ಚಿಕ್ಕ ಮಗಳಿಗೆ, ದೊಡ್ಡ ಮಗಳಿಗೆ ಅಷ್ಟೇ ಇಷ್ಟ ಆಗಲ್ಲ ಸ್ವೀಟು, ಅವಳಿಗೆ ಖಾರ ಐಟಮ್ ಇಷ್ಟ. ನನ್ನ ಚಿಕ್ಕ ಮಗಳಿಗೆ ಇದು ಸ್ವೀಟ್ ತುಂಬಾ ಇಷ್ಟ. ಅದರಲ್ಲೂ ಇದು ನನಗೂ ಇದು ಫೇವ್ರೇಟ್ ಆಗಿದೆ, ತುಂಬಾ ಚೆನ್ನಾಗಿರುತ್ತೆ ಇದು. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಸೇಮ್ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಪ್ರಸಾದ ಸಿಹಿ ಪೊಂಗಲು, ಅದೇ ಥರ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡ್ತಾ ಇರ್ಬೋದು. ಈಗ ಫ್ರೈ ಎಲ್ಲ ಆದಮೇಲೆ ನಾನು ಈ ಪಕ್ಕದಲ್ಲಿ ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡಿ ಈಗ ಕಲಿಸ್ಕೊಳ್ತಾ ಇದ್ದೀನಿ. ಇದು ಕಲಿಸ್ಕೊಂಡು ಒಂದು ಸ್ವಲ್ಪ ಲಾಸ್ಟಲ್ಲಿ ಏಲಕ್ಕಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಗಿಬಿಡುತ್ತೆ. ಮತ್ತು ನನ್ನ ಮಗಳು ಬಂದು ಅಮ್ಮ ಹಾಕೊಡಿ ಹೊಟ್ಟೆ ಹಸಿತೈತೆ ಅಂತ ಇದ್ಲು. ಏಕೆಂದರೆ ನೈಟ್ ಊಟ ಮಾಡಿರಲಿಲ್ಲ ಅವಳು, ಅದಕ್ಕೇ ಒಂದು ಸ್ವಲ್ಪ ಹಾಕ್ಕೊಟ್ಟೆ. ಅವಳಿಗೂ ಹಾಕ್ಕೊಟ್ಬಿಟ್ಟು ನಾನು ಹಾಕ್ಕೊಂಡೆ ಅಲ್ಲೇ. ಟೈಮ್ ಆಗಿತ್ತು, ನನ್ನ ದೊಡ್ಡ ಮಗಳು ಇನ್ನೂ ಎದ್ದಿರಲಿಲ್ಲ. ಇವಳು ಎದ್ದು ಬಂದು ಹೊಟ್ಟೆ ಹಸಿ ಅಂತ ಇದ್ಲು. ಅವಳಿಗೆ ಹಾಕ್ಕೊಟ್ಬಿಟ್ಟು ನಾನು ಹಾಕ್ಕೊಂಡೆ. ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ಸೇಮ್ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ಲ ಅದೇ ಥರ ಇತ್ತು. ಇದಾಗಿತ್ತು ಫ್ರೆಂಡ್ಸ್ ನನ್ನ ವೀಡಿಯೋ ಇವತ್ತು ಅಮಾವಾಸ್ಯೆ ವೀಡಿಯೋ. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching. Okay, bye.